ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳಿಗೆ ಕರ್ನಾಟಕದಲ್ಲಿ ಸೆಡ್ಡೊಡೆಯುತ್ತಾ ಎನ್.ಸಿ.ಪಿ. ಹೌದು, ಈ ಒಂದು ಹೇಳಿಕೆ ನೆರೆದಿದ್ದ ನೂರಾರು ಜನರ ಚಪ್ಪಾಳೆಗೆ ಕಾರಣವಾಯಿತು.
ನಾವು ಕಟ್ಟಬೇಕು. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಟ್ಟೆ. ಈಗ ಒಂದು ಸಣ್ಣದಾಗಿ ಒಂದು ಗಣೇಶನ ಹಬ್ಬ ಮಾಡಬೇಕು ಅಂತಂದರೂ ನಾನು ನೀನು ಮಾಡೋಕ್ಕಾಗಲ್ಲ, 10 ಜನ ಬೇಕು. ಆ 10 ಜನ ವರ್ಷ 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 ಒಂದು ಒಳ್ಳೆ ರೀತಿಲಿ ಸೇವೆ ಮಾಡ್ತಕ್ಕಂಥ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಆ ಒಂದು 100 ಆಗುತ್ತೆ, 100,000 ಆಗುತ್ತೆ, ಲಕ್ಷ ಆಗುತ್ತೆ. ಸೊ ನಮ್ಮ ರಾಜ್ಯಾಧ್ಯಕ್ಷರು ಪ್ಲಸ್ ನಮ್ಮ ರಾಷ್ಟ್ರೀಯ ವರಿಷ್ಠರು, ಸೊ ಇವರೆಲ್ಲರೂ ಅವ್ರದ್ದೇ ಆದಂಥ ಒಂದು ಭಾಳ ಚೆನ್ನಾಗಿರ್ತಕ್ಕಂಥ ಸಿದ್ಧಾಂತ ಇದೆ. ಇಲ್ಲಿ ಹೋರಾಟ ಮಾಡೋದಕ್ಕಿಂತ ಹಲವಾರು ಕ್ಷೇತ್ರದಲ್ಲಿ ಸೇವೆ ಮಾಡೋದಕ್ಕೆ ತುಂಬ ಅವಕಾಶ ಇರೋದ್ರಿಂದ ಎನ್.ಸಿ.ಪಿನ ಆಯ್ಕೆ ಮಾಡಿಕೊಂಡು, ಸೊ ನಮ್ಮ ಕೈಲಾಗಿದ್ದ ಸಹಾಯ ನಾವು ಒಂದು ಪಕ್ಷ ಜೋಡಣೆಗೆ, ಪಕ್ಷ ಬಲವಂತಕ್ಕೆ ನಾವು ಏನು ಮಾಡಬೇಕು, ನಾವು ಅದನ್ನು ಮಾಡೋಕ್ಕೆ.
ಪಕ್ಷ ಸ್ಥಾಪನೆಯಾಗಿ, ಅಂದರೆ ಎನ್.ಸಿ.ಪಿ ಪಕ್ಷ ಸ್ಥಾಪನೆಯಾಗಿ ಕೇವಲ ಒಂದೇ ವರ್ಷದಲ್ಲಿ ರಾಷ್ಟ್ರೀಯ ಪಕ್ಷದ ಸ್ಥಾನಮಾನ ಪಡೆದ ಪಕ್ಷ ಎನ್.ಸಿ.ಪಿ. ಎನ್.ಸಿ.ಪಿ ಪಕ್ಷ ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಗುರುತಿಸಿಕೊಂಡಿದೆ. ಮಹಾರಾಷ್ಟ್ರದಲ್ಲಿ ಸರ್ಕಾರದ ಭಾಗವಾಗಿರುವ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಈಗ ಕರ್ನಾಟಕದಲ್ಲೂ ತನ್ನ ಛಾಪು ಮೂಡಿಸಲು ಮುಂದಾಗಿದೆ. ಶರದ್ ಪವಾರ್ ಬಣ ಮತ್ತು ಅಜಿತ್ ಪವಾರ್ ಬಣಗಳಾದ ಮೇಲೆ ಪಕ್ಷ ಇದೀಗ ದಕ್ಷಿಣದತ್ತ ಹೆಚ್ಚು ಗಮನ ಹರಿಸ್ತಾ ಇದೆಯಾ? ಹೌದು, ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದ ನೂರಾರು ಜನ ಕಾರ್ಯಕರ್ತರು ಬೆಂಗಳೂರಿನ ಪ್ಯಾಲೇಸ್ ರೋಡ್ನಲ್ಲಿರುವ ಕೊಂಡಜ್ಜಿ ಬಸಪ್ಪ ಸಭಾಂಗಣದಲ್ಲಿ ಸೇರಿ 27ನೇ ವರ್ಷದ ಎನ್.ಸಿ.ಪಿ ಸಂಸ್ಥಾಪನಾ ದಿನಾಚರಣೆಯನ್ನು ಕಾರ್ಯಕರ್ತರು, ಪಕ್ಷದ ಮುಖಂಡರು ಅರ್ಥಪೂರ್ಣವಾಗಿ ಆಚರಿಸಿದರು.
ಖಂಡಿತ ಸರ್, ನಾವು ಇದು ಇಲ್ಲಿಂದನೇ ನಾವು ಕಲಿಯೋದು ತುಂಬ ಇದೆ. ಈಗ ಮುಂದಿನ ದಿನಗಳಲ್ಲಿ ನಾವು ಏನು ಆ್ಯಕ್ಚುಲಿ ಇವತ್ತಿಗೆ ನಾವು ಏನಕ್ಕೆ ಈ ಸ್ಥಾಪನೆಯನ್ನು ನಾವು ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ ಅಂದರೆ, ಎಲ್ಲ ತಪ್ಪುಗಳನ್ನ ಕಲಿತು ನಮ್ಮ ಪಕ್ಷ ಮತ್ತೆ ಒಂದು ಹೊಸ ರೀತಿಯಲ್ಲಿ ಹುಮ್ಮಸ್ಸಿನಿಂದ ಎಲ್ಲ ಯುವಕರಿಗಾಗಲಿ, ಯುವತಿಯರಿಗಾಗಲಿ, ಇವನ್ ಎಲ್ಲರಿಗೂ ಆಗಲಿ ನಾವು ಒಂದು ಅಶೂರೆನ್ಸ್ ಕೊಟ್ಕೊಂಡು ನಾವು ಈ ಪಕ್ಷನ ಮುಂದೆ ಬರೀಬೇಕು ಅಂತಲೇ ಇವತ್ತಿನ ದಿವಸನ ನಾವು ತುಂಬ ಗ್ರ್ಯಾಂಡಾಗಿ ನಾವು ಎನ್ಲಾರ್ಜ್ ಆಗಿ ಬಂದು ನಿಂತಿದ್ದೀವಿ ನಿಮ್ಮ ಮುಂದೆ ಅಷ್ಟೇ.
ಬೆಂಗಳೂರಿನ ಪ್ಯಾಲೇಸ್ ರೋಡ್ ಅಂದರೆ ಮಹಾರಾಣಿ ಕಾಲೇಜ್ಗೆ ಹೊಂದಿಕೊಂಡಂತೆ ಕೊಂಡಜ್ಜಿ ಬಸಪ್ಪ ಸಭಾಂಗಣದಲ್ಲಿ ನಡೆದಂತಹ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂಥ ಪ್ರದೀಪ್ ಕುಮಾರ್ ಅವರು ನೆರವೇರಿಸಿದರು. ಇದೇ ವೇಳೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಂತಹ ನೂರಾರು ಜನ ಕಾರ್ಯಕರ್ತರು ಎನ್.ಸಿ.ಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಗಜೇಂದ್ರ ರೆಡ್ಡಿ, ಶ್ರೀಮತಿ ಪ್ರಭಾ ಶೆಟ್ಟಿ, ನಾಗಭೂಷಣ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಮುತ್ತು ಸುರುಕೋಡ, ರಾಜ್ಯ ಸಂಘಟನಾ ಅಧ್ಯಕ್ಷರು ಡಾಕ್ಟರ್ ಲಕ್ಷ್ಮಣ್ ದೀಕ್ಷಿತ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ನಾಗರಾಜ್ ರೆಡ್ಡಿ, ರಾಜ್ಯ ಅಡ್ಮಿನಿಸ್ಟ್ರೇಟಿವ್ ಕಾರ್ಯದರ್ಶಿ ಶ್ರೀಮತಿ ವಿಜಯಲಕ್ಷ್ಮಿ, ಪುತ್ತಬಾ ಕಾರ್ಯದರ್ಶಿ ಸುನೀಲ್ ಇನಾಮ್ದಾರ್, ಹಾಗೆಯೇ IT cell ಸೇರಿದಂತೆ ಅನೇಕ ಜನ, ನೂರಾರು ಜನ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಿದರು. ನೂತನವಾಗಿ ಸೇರ್ಪಡೆಯಾದ ಎಲ್ಲ ಸದಸ್ಯರುಗಳಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ಇವತ್ತು ಏನು ನಡೀತಾ ಇದೆ, ಭ್ರಷ್ಟಾಚಾರ ಹಾಗೂ ಇವತ್ತು ಏನು ಮಹಿಳೆಯರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು, ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು ಎಲ್ಲದರ ವಿರುದ್ಧ ವಿಭಿನ್ನವಾಗಿ ನಾವು ಹೋರಾಟಗಳನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ಸರ್ಕಾರಕ್ಕೆ ನಮ್ಮ ಒಂದು ಏನು ಉದ್ದೇಶ ಇದೆ ಅದನ್ನು ಮುಟ್ಟಿಸುವಂಥ ಕೆಲಸ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸಗಳನ್ನ ನಾವು ಮಾಡ್ಕೊತಾ ಹೋದರೆ ಖಂಡಿತ ಆ ಜಾಗನ ಭರ್ತಿ ಮಾಡುವಂಥದ್ದು ಖಂಡಿತ ಹಾಗೇ ಆಗುತ್ತೆ ಅನ್ನೋದು ನಮ್ಮ NCPಯ ಮೂಲ. ಸರ್, ಇದು ಬಂದ್ಬಿಟ್ಟು ರಾಷ್ಟ್ರೀಯ ಪಕ್ಷ ಆಗಿದ್ದಾಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶರದ್ ಪವಾರ್ ಅವರಿಗೂ ಹಾಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಈಗ ನಮ್ಮ ಅಜಿತ್ ಪವಾರ್ ಅವ್ರಿಗೂ ಕೆಲವು ಭಿನ್ನಾಭಿಪ್ರಾಯಗಳು, ಕೆಲವೊಂದು ಪಕ್ಷದಲ್ಲಿ ಕೆಲವೊಂದು ಹೊಡಕುಗಳು ಬಂದು ಪಕ್ಷ ವಿಭಜನೆ 2023ರಲ್ಲಿ ಆಗುತ್ತೆ. ತದನಂತರ ನಾನು ಕೂಡ ಶರದ್ ಪವಾರ್ ಅವರ ಒಂದು ನೇತೃತ್ವದ ಆಡಳಿತದ ಪಕ್ಷದಲ್ಲಿ ನಾನು ಕೂಡ ರಾಜ್ಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ತದನಂತರ ಯಾವಾಗ ಯುವಕರಿಗೆ ಒಂದು ಗೌರವ ಅನ್ನೋದು, ಒಂದು ಮರ್ಯಾದೆ ಅನ್ನೋದು ಸಿಗುತ್ತೋ ಅಂಥ ಕಡೆಗೆ ಒಲವು ತೋರಿಸ್ತಾರೆ. ಆ ಒಂದು ದಾರಿಯಲ್ಲಿ ನಾನು ಒಬ್ಬ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕದಲ್ಲಿ ಬಿಜೆಪಿ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳಿಗೆ ಪರ್ಯಾಯವಾಗಿ ಎನ್.ಸಿ.ಪಿ. ಪಕ್ಷ ಬೆಳೆಯಲಿದೆ. ಉದ್ಯೋಗ, ಅಭಿವೃದ್ಧಿ ಮತ್ತು ಮಹಿಳಾ ಸಬಲೀಕರಣ ಹಾಗೆಯೇ ಸಮಾನತೆಗಾಗಿ ಎನ್.ಸಿ.ಪಿ. ಕರ್ನಾಟಕದಲ್ಲಿ ಜನರ ಬೆಂಬಲ ಪಡೆಯಲಿದೆ. ಅದಕ್ಕೆ ಕರ್ನಾಟಕದ ಜನ ನಮ್ಮನ್ನು ಬೆಂಬಲಿಸಬೇಕು, ಬೆಳೆಸಬೇಕು, ಪೋಷಿಸಬೇಕು ಅಂತಾರೆ ಪಕ್ಷದ ನಾಯಕರು ಮತ್ತು ಮುಖಂಡರು.
27ನೇ ಸಂಸ್ಥಾಪನಾ ದಿನ ಇವತ್ತು. ನಾವು ಈ ದಿನದಂದು ಒಂದು ದೀಕ್ಷೆಯನ್ನು ತೊಡ್ತಿದ್ದೀವಿ. ಏನು ಅಂದರೆ, ಹೆಣ್ಣು ಮಕ್ಕಳಾಗಲಿ ಅಥವಾ ಗಂಡು ಮಕ್ಕಳಾಗಲಿ, ಯಾರನ್ನಾದರೂ ಆಗಲಿ, ಒಳ್ಳೆ ಸೇರ್ಪಡೆ, ಒಳ್ಳೆ ಕೆಲಸಗಳನ್ನು ಮಾಡಿ, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ನಾವು ನಾವು ಗುರುತಿಸ್ಕೊಂಡು ಅವರಾಗಿ ವಾಲಂಟ್ರಿಯಾಗಿ ಬಂದು ಸೇರಬೇಕು. ಹಾಗೆ ಮಾಡಬೇಕು ಅಂತ ನಮ್ಮ ಪಕ್ಷದಿಂದ ಅಂತ ಅಂದ್ಕೊಂಡಿದ್ದೀವಿ. ಸ್ಟೆಪ್ ಬೈ ಸ್ಟೆಪ್ ಬೆಳಿತೀವಿ, ಬೆಳೆದೇ ಬೆಳಿತೀವಿ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.